ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, Swaraj seven three five X T second hand tractor ಕೊಡೋದೈತಿ. ಈ ವಿಡಿಯೋದಾಗ ಇದ್ರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಗೆಳೆಯರದ Swaraj seven three five X T second hand tractor ಕೊಡೋದೈತಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ, ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಗಾಡಿ ಲೊಕೇಶನ ತರೀಕೆರೆ, ಚಿಕ್ಕಮಗಳೂರು ಸೈಡ. ಗೆಳೆಯರ, ಗಾಡಿ ಮಾತ್ರ ಭಾಳ ದೊಡ್ಡದಿಲ್ಲ, ಬರೀ ಮೂರುನೂರ ಇಪ್ಪತ್ತು ತಾಸು ಅಷ್ಟೇ ಕೆಲಸ ಮಾಡೈತಿ. ಗಾಡಿ ಫ್ರೆಶ್ ಐತಿ ಮತ್ತು ಬಂಪರ್ನು ಕೊಯ್ಲ್ಲ, ಹುಡ್ಡ ಅದು ಮೀಡಿಯಮ್ದಾಗ ಐತಿ. ಪ್ರೈಸ್ದಾಗ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆತಂದ್ರೆ ತೊಗೊಳ್ರಿ. ಮತ್ತು ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ಮೊದಲು ಟ್ಯಾಕ್ಟರ್ ನೋಡಿರಿ, ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, J C B, bike, harvester, ರಾಶಿ ಮಿಷನ ಮತ್ತು ರೈತರ ಉಪಕರಣಗಳು, ಡಬಲ್ ಪಲ್ಟಿ ನೇಗಲ, ಸಿಂಗಲ್ ಪಲ್ಟಿ ನೇಗಲ, ರೋಟರ, ಬಲರಾಮ, ರೆಂಟಿ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಗೆಳೆಯರು, Swaraj ಟ್ರ್ಯಾಕ್ಟರ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, ಫಸ್ಟ್ ಓನರ. ಪ್ರೈಸ್ ಗೆಳೆಯರೇ ಐದು ಲಕ್ಷದ ಅರವತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಪ್ರೈಸ್ದಾಗ ನೆಗೋಷಿಯಬಲ್ ಆಕೈತಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ, ಲೊಕೇಶನ ತರೀಕೆರೆ, ಬರೀ ಮೂರುನೂರ ಇಪ್ಪತ್ತು ತಾಸು ಅಷ್ಟೇ ರನ್ನಿಂಗ್ ಆಗೈತಿ. ಮತ್ತು ವಿಡಿಯೋ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡಿರಿ ಏನೂ ಅರ್ಥ ಆಗಂಗಿಲ್ಲ. ಮತ್ತು ಈ ಚಾನಲ್ದಾಗ ಎಂಥವ ಕಡಿಮೆ ರೇಟ್ನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಎಲ್ಲ ಕಡೆ ಈ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ Swaraj seven three five X T video ಪೂರ್ತಿ ನೋಡೋದಕ್ಕೆ ಎಲ್ಲ ಗೆಳೆಯರಿಗೂ ಧನ್ಯವಾದಗಳು.